ಸರ್, ನನ್ನ ಹೆಸರು ತುಕಾರಾಮ್ ಬಿ ಚಿತ್ತಾಪುರ್, ಬಿ ಶ್ಯಾಮ್ ಸುಂದರ ಪ್ರೌಢಶಾಲೆಯ ಮುಖ್ಯ ಗುರುಗಳು. ಕಲಬುರಗಿ ಜಿಲ್ಲೆಯ ದಕ್ಷಿಣ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಲ್ಲಿ ಸುಮಾರು 1.5 ವರ್ಷದಿಂದ ಈ ನಮ್ಮ ಅನುದಾನಿತ ಶಾಲೆಗಳು 33 ಇದ್ದು, ಇಲ್ಲಿ ನಾವು ಯಾವುದೇ ಒಂದು ಪತ್ರ ವ್ಯವಹಾರ ಆಗಿರಲಿ, ನಮ್ಮ ವೇತನ ಬಿಲ್ ಆಗಿರಲಿ, ಟೈಮ್ ಬೌಂಡ್ ಆಗಿರಲಿ, ಅರಿಯರ್ಸ್ ಆಗಿರಲಿ, ಪ್ರತಿಯೊಂದು ನಾವು ಕೊಟ್ಟೆವು ಅಂತಂದರೆ ಅದು ಸಕಾಲದಲ್ಲಿ ಮಾಡಿಕೊಡ್ತಕ್ಕಂಥದ್ದು ಇಲ್ಲೇ ಇಲ್ಲ. ಇಲ್ಲಿ ಕಾರಣ ಏನಂತಂದ್ರೆ, ನಾವು ಒಂದ್ಸಲ ಭೇಟಿಯಾದರೆ ಮರುದಿನ ಬರುವ ತನಕ ನನ್ನ ಬಳಿ ಬಂದಿಲ್ಲ ಅಂತಕ್ಕಂಥದ್ದು, ಹಾರಿಕೆ ಉತ್ತರಗಳನ್ನು ನೀಡಿ ಕೊಟ್ಟಂತ ಡಾಕ್ಯುಮೆಂಟ್ಸ್ಗಳನ್ನ ಕಳಿತಕ್ಕಂಥದ್ದು. ಈ ಒಂದು ಇಲ್ಲಿ ನಮ್ಮ ಸೇವಾ ಪುಸ್ತಕಗಳು ಕೂಡ ಮಾಯ ಆಗಿರ್ತಕ್ಕಂಥ ಉದಾಹರಣೆಗಳವ. ಮತ್ತು ನಾವೇನಾದ್ರೂ ಒಂದೇ ಒಂದು ಯಾವುದೇ ಒಂದು ಸತ್ತಿದ ಕಾಗದ ಕೂಡ ಬಂದ್ರೆ ಅದಕ್ಕೆ ದುಡ್ಡು ಕೇಳ್ತಕ್ಕಂಥ ಅವ್ಯವಸ್ಥೆಯನ್ನ ಇಲ್ಲಿದೆ. ಮತ್ತು ಪ್ರತಿ ತಿಂಗಳು ನಾವು ದುಡಿದಂತ ಒಂದು ವೇತನವನ್ನ ತೆಗೆದುಕೊಳ್ಬೇಕಾಗಿತ್ತಂದ್ರೆ ಒಂದು ದಿವಸನೂ ಕೂಡ ನೀವು ಈ ಟ್ರ್ಯಾಕ್ ಅನ್ನ ತೆಗೆದು ನೋಡ್ರಿ, ಒಂದು ದಿವಸ ಕೂಡ 1ನೇ ತಾರೀಕು ಪಗಾರ ಆಗಿರ್ತಕ್ಕಂಥ ಉದಾಹರಣೆಗಳೇ ಇಲ್ಲ. ಯಾಕಂದ್ರೆ ಎಲ್ಲಾ ನಮ್ಮ ಬಡ ಶಿಕ್ಷಕರು, ಮೊಟ್ಟ ಮೊದಲನೇದಾಗಿ ನಾವು ಅನುದಾನಿತ ಶಾಲೆಯಲ್ಲಿ ಕಷ್ಟದಿಂದ ಬರ್ತಕ್ಕಂಥ ಮಕ್ಕಳಿಗೆ ಪಾಠ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರಿರುವುದರಿಂದ ನಮ್ಮ ಮನೆ ಮಠ ಎಲ್ಲ ನಾವು ಸರ್ಕಾರಿ ಪಗಾರದಲ್ಲಿ ಕಟ್ಕೊಂಡ್ರೆ ಅದು ಬ್ಯಾಂಕಿನ ಮೂಲಕ ಕಟ್ಟಬೇಕಾಗಿತ್ತಂದ್ರೆ ಅಲ್ಲಿನೂ ಕೂಡ ನಮಗೆ ದಂಡ ಹಾಕಿ 500-1000 ರೂಪಾಯಿಗಳನ್ನ ನಾವು ಬ್ಯಾಂಕಿಗೆ ಕಟ್ಟತಕ್ಕಂಥ ಪರಿಸ್ಥಿತಿ ತಂದಿಟ್ಟಿರ್ತಕ್ಕಂಥ ಉದಾಹರಣೆ ಈ BO office ಇದೆ. ನಾವು ಇದನ್ನ ಹಲವಾರು ಸರಿ ನಮ್ಮ BO ಅವರಿಗೆ ಹೇಳಿದ್ರು ಕೂಡ ಅದನ್ನು ಕ್ರಮ ಕೈಗೊಳ್ತೀನಿ, ಅದನ್ನ ನೋಡ್ತೀನಿ ಅಂತಕ್ಕಂಥ ಹಾರಿಕೆ ಉತ್ತರ ನೀಡಿ ಯಾವುದೇ ಅನುದಾನಿತ ಸೆಕ್ಷನ್ ಅನ್ನ ಬದಲಾವಣೆ ಮಾಡಲಿಕ್ಕೆ ಅವರು ಇಲ್ಲಿ ಪ್ರಯತ್ನ ಮಾಡಿಲ್ಲ. ಆದ್ದರಿಂದ ಇಲ್ಲಿ ಅವಧಿ ಮುಗಿದಿರ್ತಕ್ಕಂಥ ಉದಾಹರಣೆಗಳು ಇಲ್ಲಿದೆ ಮತ್ತು ಬಹಳಷ್ಟು ಅವ್ಯವಸ್ಥೆ ಇದೆ. ಇದನ್ನು ಸರಿಪಡಿಸ್ತಕ್ಕಂಥದ್ದು ಇಲ್ಲಿ ಎನ್ಕ್ವೈರಿ, ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಕೂಡ ನಡೆದ್ರು ಕೂಡ ಕ್ಯಾರೆ ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನ ಇಲ್ಲಿ ಬಂದು ಒದಗಿದೆ. ಆದ್ರಿಂದ ಇವರ ಮೇಲೆ ಸೂಕ್ತ ಕ್ರಮ ಆಗಬೇಕು. ಫಾರ್ ಎಕ್ಸಾಂಪಲ್, ನನ್ನ ಶಾಲೆಯ ಒಂದು ಬಿಲ್ ಅನ್ನ ತೆಗೆದಿದ್ದಾರೆ. ಈ ಬಿಲ್ಲಿನ ಟೋಕನ್ ನಂಬರ್ ಮೇಲೆ ಬೇರೆ, ಒಳಗಡೆ ಬೇರೆ. ಈ ಟೋಕನ್ ನಂಬರ್ ಅನ್ನ ನಾನು DTOದಲ್ಲಿ ಹೋದಾಗ, ಎಸ್ ಸರ್ ಇದು ಬಿಲ್ ಆಗಿದೆ ಅಂತ ಹೇಳ್ತಾರೆ. ಅದನ್ನ ನೋಡಿ ಬ್ಯಾಂಕಿನಲ್ಲಿ ಹೋಗಿ ಕೇಳಿದ್ರೆ ನಿಮ್ಮ ಪಗಾರನ್ನ ಜಮಾ ಆಗಿಲ್ಲ ಅಂತ ಹೇಳ್ತಾರೆ. ಅದನ್ನ ಬಂದು ನಾನು DTOದಲ್ಲಿ ಮತ್ತೊಂದು ಇದಕ್ಕೆ ಹಚ್ಚಿ ಇನ್ನೊಂದು ಟೋಕನ್ ಬೇಕಾಬಿಟ್ಟಿ ಟೋಕನ್ಗಳನ್ನು ಬರೆಯುವುದು. ಈ ಟೋಕನ್ ಅನ್ನ DTOದಲ್ಲಿ ಕೇಳಿದಾಗ ಈ ಟೋಕನ್ ನಂಬರ್ ಅನ್ನ ಇಲ್ಲಿ ಬಂದಿಲ್ಲ ಅಂತ ಹೇಳ್ತಕ್ಕಂಥದ್ದು. ಅದನ್ನ ಇಲ್ಲಿ ಕೇಳಿದ್ರೆ ಇಲ್ಲ ನಿಮ್ಮ ಟೋಕನ್ನೇ ಇಲ್ಲಿ ನಾವು ಕಳಿಸಿಲ್ಲ ಅಂತಕ್ಕಂಥದ್ದು. ಈ ರೀತಿ ನಾವು SSLC ಮಕ್ಕಳಿಗೆ ಪಾಠ ಬೋಧನೆ ಮಾಡೋದು ಬಿಟ್ಟು ಇಂತಹ ಒಂದು ಅವ್ಯವಸ್ಥೆಗೆ ತಿರುಗಾಡ್ತಕ್ಕಂಥ ಒಂದು ತಂದು ಒಡ್ಡಿರ್ತಕ್ಕಂಥ ಸಮಸ್ಯೆ ಈ BO ಆಫೀಸಿಂದ ಆಲತ್ತದ. ಇಲ್ಲಿ BO ಅವರಿಗೆ ಮತ್ತು ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಇದರ ಬಗ್ಗೆ ನೀವು ಮೇಲಾಧಿಕಾರಿಗಳು ಸೂಕ್ತ ಕ್ರಮ ವಹಿಸಬೇಕು. ಇದು ತಪ್ಪಿತಸ್ಥ ಯಾರ್ಯಾರ ಅವರ ಮೇಲೆ ಶಿಕ್ಷೆ ಆಗಬೇಕು. ಇಲ್ಲದಿದ್ರೆ ನಾವು ಉಗ್ರವಾದ ಹೋರಾಟವನ್ನು ಅನುದಾನಿತ ಶಾಲೆಯ ಮುಖ್ಯ ಗುರುಗಳು ಮತ್ತು ನಮ್ಮ ಶಾಲೆಯ ವತಿಯಿಂದ, ನಮ್ಮದು ಮೊದಲೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಶಾಲೆ ಆಗಿರುವುದರಿಂದ ನಮ್ಮ ಮೇಲೆ ಬೇಕಂತಲೇ ಈ ರೀತಿಯಾಗಿರ್ತಕ್ಕಂಥ ಬಾಣ ಪ್ರಯೋಗವನ್ನ ಮಾಡ್ತಾ ಇದ್ದಾರೆ. ಇದರ ಮೇಲೆ BO ಅವರ ಮೇಲೆ ಆಗಿರ್ಲಿ, ಇಲ್ಲಿ ಇರ್ತಕ್ಕಂಥ ಅವನ ಸೆಕ್ಷನ್ ಕ್ಲರ್ಕ್ ಯಾರೇ ಆಗಿರ್ಲಿ ಅವ್ರ ಮೇಲೆ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಬೇಕಾಗಿ ನಾನು ತಮ್ಮಲ್ಲಿ ವಿನಂತಿಸ್ತೇನೆ. ನಮ್ಮ ಶಾಲೆ ನಮ್ಮ ಇಲ್ಲಿ ಜಿಲ್ಲೆಯ ಮಂತ್ರಿಗಳಿಗೆ ಕೂಡ ಈ ಪತ್ರವನ್ನ ಕೊಡ್ತೀನಿ ಮತ್ತೆ ಶರಣಪ್ರಕಾಶ್ ಸಾಹೇಬರು ಕೂಡ ಇದರ ಬಗ್ಗೆ ಅವ್ರ ಗಮನಕ್ಕೂ ಕೂಡ ತರ್ತಕ್ಕಂಥ ವಿಷಯವನ್ನ ಮಾಡಿದ್ದೀನಿ.